ನಮ್ಮ ಮಾಜಿ ಶಾಸಕರಾದಂಥ ಅಜ್ಜಂಪೀರ್ ಖಾದ್ರಿ ಅವರು ಇದ್ದಿದ್ದನ್ನು ಇದ್ದಂಗೆ ಹೇಳಿದರು. ಕೆಲವು ಜನ ರಾಜಕಾರಣಿಗಳು ವೇದಿಕೆಯ ಮೇಲೆ ತಮಗೆ ಎಷ್ಟು ಕೊಡಲಿಕ್ಕೆ ಸಾಧ್ಯತೆ ಅಷ್ಟು ಹೇಳದೆ ಬಹಳ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಕೆಲವರು ಹೇಳ್ಬೋದು. ಆದರೆ ವಸೂಲಿ ಮಾಡಲಿಕ್ಕೆ ಹೋದಾಗ ಅದನ್ನು ಮರೆತೇ ಬಿಡ್ತಾರೆ ಎಷ್ಟೋ ಜನ ರಾಜಕಾರಣಿಗಳು. ಆದರೆ ಅಜ್ಜಂಪೀರ್ ಖಾದ್ರಿ ಅವರು ಹೇಳಿದರು, ನನಗೆ ಬೇರೆ ಯಾವುದೇ ಆರ್ಥಿಕ ಮೂಲಗಳಿಲ್ಲ, ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಸರ್ಕಾರ ಕೊಡುವಂಥ ಗೌರವಧನ ಏನಿದೆ ಅದನ್ನು ನಮ್ಮ ಅಜ್ಜನವರ ಗದ್ದುಗೆಯ ಕಟ್ಟಡಕ್ಕಾಗಿ, ಅದು ಎಷ್ಟು ಅಂತ ನಾನು ಹೇಳೋದಿಲ್ಲ, ನಾನು ಅತ್ಯಂತ ಭಕ್ತಿ ಭಾವನೆಯಿಂದ ಸಲ್ಲಿಸ್ತೇನೆ ಅನ್ನುವಂಥದ್ದು ಬಹಳ ದೊಡ್ಡ ಗುಣ. ಯಾಕೆಂದರೆ ಇಸ್ಲಾಂ ಧರ್ಮಕ್ಕೂ ವೀರಶೈವ ಧರ್ಮಕ್ಕೂ ಬಹಳ ನಿಕಟ ಸಂಬಂಧ ಇದೆ. ಜಗದ್ಗುರು ರೇಣುಕಾಚಾರ್ಯ ಎತ್ತಿ ಹಿಡಿದಂಥ ಧ್ವಜ ಹಸಿರು ಧ್ವಜ, ಹಸಿರು ಶಾಂತಿ ಮತ್ತು ಸಮೃದ್ಧಿಯ ಸಂಕೇತ. ಈ ನಾಡಿಗೆ ಅನ್ನವನ್ನು ನೀಡುವಂಥ ರೈತನ ಬಾಳು ಉಜ್ವಲವಾಗಬೇಕು, ಭೂಮಿ ತಾಯಿ ಹುಲಸಾಗಿ ಬೆಳೀಬೇಕನ್ನುವಂಥದ್ದು ರೇಣುಕರ ಮಹತ್ವಾಕಾಂಕ್ಷೆ. ಅಂತ ಯಾವ ಹಸಿರು ಧ್ವಜ ಹಿಡಿದು ಜಗದ್ಗುರು ರೇಣುಕಾಚಾರ್ಯರು ನಾಡಿನ ಉದ್ದಗಲಕ್ಕೂ ಶಾಂತಿ ಸಮೃದ್ಧಿಯ ಸಂದೇಶವನ್ನು ಕೊಟ್ಟರು. ಇದನ್ನು ಮನಗಂಡಂಥ ಇಸ್ಲಾಂ ಧರ್ಮದ ಮೊಹಮ್ಮದ್ ಪೈಗಂಬರು ಇದೇ ಹಸಿರು ಧ್ವಜವನ್ನು ತಮ್ಮ ಮಸೀದಿಯ ಮೇಲೆ ಹಾರಿಸಿದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಬಹುಶಃ ಗಂಗಾಧರ ಜಗದ್ಗುರುಗಳ ಕಾಲದಲ್ಲಾಗಲಿ, ನಮ್ಮ ಅಧಿಕಾರದ 32 ವರ್ಷದ ಅವಧಿಯಲ್ಲಾಗಲಿ, ನಾವು ಯಾವುದೇ ಗ್ರಾಮಕ್ಕೆ ಹೋಗಲಿ, ನಗರಕ್ಕೆ ಹೋಗಲಿ, ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೆಯುವಾಗ ಮಸೀದಿಯ ಮುಂದೆ ಹಾದು ಹೋಗುವಾಗ ಅಲ್ಲಿರ್ತಕ್ಕಂಥ ಮೌಲ್ವಿಗಳು ನಿಜವಾಗಲೂ ಇಷ್ಟು ಭಕ್ತಿ ಗೌರವಗಳಿಂದ ಜಗದ್ಗುರುಗಳನ್ನು ಸ್ವಾಗತಿಸಿ ಗೌರವ ಫಲಪುಷ್ಪಗಳನ್ನು ಅರ್ಪಿಸಿ ಆಶೀರ್ವಾದ ಪಡ್ಕೊಂತ ಈ ಹಸಿರು ಧ್ವಜ ನೋಡ್ತಾ ಇದ್ದಂತೆಯೇ ಅವರಲ್ಲಿ ಏನೋ ಒಂದು ಮೈಮನ ರೋಮಾಂಚನಗೊಳ್ತಾ ಇದ್ದಾರೆ. ಬಹುಶಃ ನಮ್ಮ ಜನ್ಮಭೂಮಿ ಹಳ್ಯಾಳದಲ್ಲಿ ನಮಗೆ 60 ವರ್ಷ ತುಂಬಿದಂಥ ಸಂದರ್ಭದಲ್ಲಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಇಟ್ಟಿದ್ದು. ಆದರೆ ಆ ಗ್ರಾಮದ ಇಸ್ಲಾಂ ಧರ್ಮದವರು ಹೇಳಿದರು, ಬುದ್ಧಿ ಅಡ್ಡಪಲ್ಲಕ್ಕಿ ಮಹೋತ್ಸವ ನಮ್ಮ ಮಸೀದಿ ಇರುವಂಥ ಜಾಗದಿಂದಲೇ ಪ್ರಾರಂಭ ಆಗಬೇಕು. ಮತ್ತು ಈ ಪಲ್ಲಕ್ಕಿ ಹೊರಲಿಕ್ಕೆ ನಾವು ಬೇರೆ ಯಾರಿಗೂ ಅವಕಾಶ ಕೊಡೋದಿಲ್ಲ. ಈ ಅಡ್ಡ ಪಲ್ಲಕ್ಕಿಯನ್ನು ನಾವೇ ಹೊತ್ತು ಕೊನೆಯ ತನಕ ಸೇವಾ ಮಾಡ್ತೀವಿ, ಆ ಸೌಭಾಗ್ಯ ಕೊಡಿ ಅಂತ ಕೇಳಿ. ಅಂದರೆ ಇಷ್ಟೊಂದು ಉದಾತ್ತವಾದಂಥ ಭಾವನೆಗಳನ್ನು ಹೊಂದಿ ವೀರಶೈವ ಧರ್ಮದ ಆದರ್ಶದೊಂದಿಗೆ ಬದುಕ್ತಾ ಇರುವಂತಹ ಸಾಮರಸ್ಯವನ್ನು ನಾವೆಲ್ಲ ಅಲ್ಲಲ್ಲಿ ಕಾಣ್ತಾ ಇದ್ದೇವೆ. ಅವರು ಕೂಡ ತಮ್ಮ ಕೊಡುಗೆಯನ್ನು ಹೇಳಿದರು. ಆದರೆ ಬಾಳೆಹೊನ್ನೂರು ಧರ್ಮಪೀಠದಿಂದ ನಮ್ಮ ಪೀಠದ 120 ಜನ ಪರಮಾಚಾರ್ಯರ ಪುಣ್ಯ ಸ್ಮರಣೆಯೊಂದಿಗೆ ಈ ಪವಿತ್ರ ಕಟ್ಟಡದ ಗದ್ದಿಗೆ ಕಾರ್ಯಕ್ಕಾಗಿ ಆಶೀರ್ವಾದ ರೂಪದಿಂದ ಪೂರ್ವಾಚಾರ್ಯರ ಒಂದು ಅಂತಃಕರಣದ ಕರುಣೆಯಿಂದಾಗಿ 1 ಲಕ್ಷ ರೂಪಾಯಿಗಳನ್ನು ಒಂದು ಆಶೀರ್ವಾದ ರೂಪದಲ್ಲಿ ಪೀಠ ಕರುಣಿಸ್ತಾ ಇದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.